ಬಡವಿ ಶಿವಲಿಂಗ ಹಂಪೆಯ ಗತವೈಭವವನ್ನು ಸಾರುವ ಒಂದು ಐತಿಹಾಸಿಕ ಶಿವನ ದೇವಾಲಯ. ಬಡವಿಲಿಂಗ ದೇವಾಲಯವು ಹಂಪಿಯ ಪ್ರಾಚೀನ ದೇವಾಲಯಗಳಲ್ಲಿ ಒಂದು. ಇದು ಶಿವನ ದೇವಾಲಯ. ಹೆಸರೇ ಸೂಚಿಸುವಂತೆ ಈ ದೇವಾಲಯ ಅತಿ ದೊಡ್ಡ ಶಿವಲಿಂಗವನ್ನ ಹೊಂದಿದೆ. ಹಿಂದೂ ಧರ್ಮವು ಶಿವನನ್ನ ಶಿವಲಿಂಗದ ರೂಪದಲ್ಲಿ ಪೂಜೆ ಮಾಡುತ್ತದೆ. ಈ ದೇವಾಲಯ ಲಕ್ಷ್ಮೀ ನರಸಿಂಹ ದೇವಾಲಯದ ಬಳಿಯೇ ಇದೆ. ಭಕ್ತರು ಮತ್ತು ಪ್ರವಾಸಿಗರು ವರ್ಷವಿಡೀ ಈ ಧಾರ್ಮಿಕ ಸ್ಥಳಕ್ಕೆ ಆಶೀರ್ವಾದ ಪಡೆಯಲು ಬರ್ತಾರೆ. ಈ ವಿಡಿಯೋದಲ್ಲಿ ಬಡವಿ ಲಿಂಗದ ದೇವಾಲಯದ ಬಗ್ಗೆ ಎಲ್ಲರೂ ತಿಳಿದುಕೊಳ್ಳೋಣ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನೆಲ್ಗೆ ಸ್ವಾಗತ. ಈ ಶಿವನ ದೇವಾಲಯವು ಅತಿ ದೊಡ್ಡ ಏಕಶಿಲೆಯ ಲಿಂಗವನ್ನು ಹೊಂದಿದೆ. ಇದು ಹಂಪಿಯಲ್ಲಿರುವ ಲಕ್ಷ್ಮೀ ನರಸಿಂಹ ದೇವಾಲಯದ ಬಳಿ ಇದೆ. ಈ ದೇವಾಲಯದಲ್ಲಿರುವ ಶಿವಲಿಂಗವು ಶಿವನ ಮೂರು ಕಣ್ಣುಗಳನ್ನು ಸಂಕೇತಿಸುವ ಮೂರು ರೇಖೆಗಳನ್ನು ಕೆತ್ತಲಾಗಿರೋದನ್ನು ಕಾಣಬಹುದು. ಈ ದೇವಾಲಯದ ಮಹತ್ವವೆಂದರೆ ಅದರ ದೊಡ್ಡ ಶಿವಲಿಂಗ. ಇದನ್ನ ಕಪ್ಪು ಕಲ್ಲಿನಿಂದ ಮಾಡಲಾಗಿದ್ದು ಈ ಲಿಂಗ 3 ಮೀಟರ್ ಎತ್ತರವಿದೆ. ಈ ದೇವಾಲಯವು ವಿಜಯನಗರ ಸಾಮ್ರಾಜ್ಯದ ಕಾಲದಿಂದಲೂ ಇದೆ ಎಂದು ಹೇಳಲಾಗುತ್ತದೆ. ಭಕ್ತರು ಇಲ್ಲಿಗೆ ದೂರದ ಮತ್ತು ಹತ್ತಿರದ ಸ್ಥಳಗಳಿಂದಲೂ ದೇವರ ಆಶೀರ್ವಾದವನ್ನ ಪಡೆಯಲು ಬರ್ತಾರೆ. ಇನ್ನು ಬಡವಿಲಿಂಗ ದೇವಸ್ಥಾನಕ್ಕೆ ಸಂಬಂಧಿಸಿದ ದಂತಕತೆ. ಈ ದೇವಾಲಯ ಬಡವಿಲಿಂಗ ಎಂಬ ಹೆಸರು ಬರಲು ಎರಡು ಪದಗಳಿಂದ ರೂಪುಗೊಂಡಿದೆ, ಬಡವ ಮತ್ತು ಲಿಂಗ. ಸ್ಥಳೀಯವಾಗಿ ಬಡವ ಎಂಬ ಪದವು ಬಡವ ಮತ್ತು ಲಿಂಗ ಎಂದರೆ ಶಿವ ಎಂದರ್ಥ. ಬಡವ ಎಂದರೆ ಏನೂ ಇಲ್ಲದವ ಅಥವಾ ಧನ ಧಾನ್ಯದಲ್ಲಿ ಕೊರತೆ ಉಂಟಾದವ ಅಂತ ಅರ್ಥ. ಲಿಂಗ ಎಂದರೆ ಎಲ್ಲರಿಗೂ ತಿಳಿದಂತೆ ಶಿವ ಅಂತ. ದಂತಕಥೆಯ ಪ್ರಕಾರ ಅತ್ಯಂತ ಬಡ ಮಹಿಳೆಯೊಬ್ಬರು ಯಾರಿಗಾದರೂ ಹಣ ಸಂಪಾದಿಸಲು ಕೆಲಸವನ್ನ ಮಾಡ್ತಾ ಇದ್ರು. ಈ ದೇವಾಲಯದ ಒಳಗೆ ಈ ಶಿವಲಿಂಗವನ್ನ ಪ್ರತಿಷ್ಠಾಪಿಸಿದವರು ಅವರೇ. ಅದಕ್ಕಾಗಿಯೇ ಬಡವಿ ಲಿಂಗ ಅಂತ ಕರೆಯಲಾಯಿತು. ಬಡವಿಲಿಂಗ ದೇವಾಲಯದ ಸಂಗತಿಗಳು. ಬಡವಿಲಿಂಗ ದೇವಾಲಯದ ಶಿವಲಿಂಗವನ್ನ ಕಲ್ಲಿನ ಕೋಣೆಯೊಳಗೆ ಇರಿಸಲಾಗಿದೆ. ಈ ಕೋಣೆಯು ಚಿಕ್ಕದಾಗಿದ್ದು ಕೋಣೆಯ ಮುಂಭಾಗದಲ್ಲಿ ಒಂದು ತೆರೆಯುವಿಕೆ ಇದೆ. ಈ ತೆರೆಯುವಿಕೆಯು ಭಕ್ತರು ಒಳಗೆ ಹೋಗಿ ಲಿಂಗವನ್ನ ಪೂಜಿಸಲು ಅವಕಾಶವಿದೆ. ಈ ಕಲ್ಲಿನ ಕೋಣೆಯ ಬಗ್ಗೆ ಒಂದು ವಿಷಯವೆಂದರೆ ಇದರ ವಿನ್ಯಾಸ. ಈ ಕೋಣೆಯ ಚಾವಣಿ ಇಲ್ಲ. ಹಗಲಿನಲ್ಲಿ ಸೂರ್ಯನ ಬೆಳಕು ಚಾವಣಿಯ ತೆರೆಯುವಿಕೆಯ ಮೂಲಕ ಬಂದು ಲಿಂಗದ ಮೇಲೆ ಬೀಳುತ್ತದೆ. ಅದು ಶಿವಲಿಂಗಕ್ಕೆ ಮತ್ತಷ್ಟು ಸೌಂದರ್ಯವನ್ನ ನೀಡುತ್ತದೆ. ಶಿವಲಿಂಗದ ಬುಡವು ವೃತ್ತಾಕಾರವಾಗಿದ್ದು ದೊಡ್ಡ ಆಕಾರದಲ್ಲಿದೆ. ಇದು ಪ್ರಾಣಲ ಎಂದು ಕರೆಯಲ್ಪಡುವ ಒಂದು ಹೊರಹರಿವನ್ನ ಸೆಳೆಯುತ್ತದೆ. ನೀರಿನ ಕಾಲುವೆಯು ದೇವಾಲಯದ ಮೂಲಕ ಹರಿಯೋದ್ರಿಂದ ಪೀಠವು ನೀರಿನ ಹಾಸಿಗೆಯ ಮೇಲೆ ನಿಂತಿದೆ. ಆದ್ದರಿಂದ ಅದು ನೀರಿನಿಂದ ತುಂಬಿರುತ್ತದೆ ಯಾವಾಗಲೂ. ಶಿವಲಿಂಗದ ಕೆಳಭಾಗವು ನೀರಿನಲ್ಲೇ ವಿಲೀನಗೊಂಡಿದೆ ಎಂದು ಭಕ್ತರು ಉಲ್ಲೇಖಿಸುತ್ತಾರೆ. ಇದು ಭೂಮಿಯ ಮೇಲಿನ ಅತ್ಯಂತ ಪವಿತ್ರವಾದ ನದಿಯಾದ ಗಂಗೆಯ ಆಗಮನವನ್ನು ಸೂಚಿಸುತ್ತದೆ. ಶಿವನು ಈ ನದಿಯ ಹರಿವನ್ನ ನಿಯಂತ್ರಿಸುತ್ತಾನೆ ಎಂದು ಹೇಳಲಾಗುತ್ತೆ. ಇನ್ನು ಪ್ರಸ್ತುತ ಹಂಪೆಯ ಹಿಂದಿನ ಯುದ್ಧಗಳಲ್ಲಿ ಕಳಪೆಯಾಗಿ ನಾಶವಾದ ಸ್ಥಳಗಳಿಂದ ಈ ದೇವಾಲಯ ಹೊರತಾಗಿಲ್ಲ. ಆದರೆ ಅತ್ಯುತ್ತಮವಾದ ವಿಷಯವೆಂದರೆ ಶಿವಲಿಂಗವು ಯಾವುದೇ ಪರಿಣಾಮ ಬೀರದೆ ಉಳಿದಿದೆ. ಇದು ಇಲ್ಲಿಯವರೆಗೆ ಹಾಗೆಯೇ ಉಳಿದಿದೆ. ಒಳಭಾಗದಿಂದ ದೇವಾಲಯದ ಗೋಡೆಗಳು ಸಹ ಹಾನಿಯಿಂದ ಪಾರಾಗಿವೆ. ಬಡವಿಲಿಂಗ ದೇವಾಲಯವು ತುಂಬಾ ಸರಳ ಮತ್ತು ಚಿಕ್ಕದಾಗಿದ್ದರೂ ಇದು ಹಂಪಿಗೆ ಭೇಟಿ ನೀಡಲು ಉತ್ತಮ ಸ್ಥಳವಾಗಿದೆ. ದಿವಂಗತ KN Krishna Bhat ಈ ನರಸಿಂಹ ದೇವಸ್ಥಾನ ಮತ್ತು ಬಡವಿಲಿಂಗ ದೇವಸ್ಥಾನ ಹಾಗೂ ಹಂಪಿಯ ಇತರ ದೇವಾಲಯಗಳ ಅರ್ಚಕರಾಗಿದ್ದರು. ಇವರು ಪ್ರತಿದಿನ ಬಂದು ಈ ಶಿವಲಿಂಗಕ್ಕೆ ಪೂಜಾ ನೈವೇದ್ಯಗಳನ್ನು ಮಾಡ್ತಾ ಇದ್ರು. ಶಿವಲಿಂಗಕ್ಕೆ ಆರತಿ, ಅಭಿಷೇಕವನ್ನ ಕೈಗೊಳ್ತಾ ಇದ್ರು. ಇವರ ನಂತರ ಇವರ ಮಗ ರಾಘವ ಎಂಬುವವರು ಇವರ ಕರ್ತವ್ಯಗಳನ್ನೆಲ್ಲ ಪಾಲಿಸ್ತಾ ಇದ್ದಾರೆ. ಶಿವಲಿಂಗ ದೇವಸ್ಥಾನಕ್ಕೆ ಭೇಟಿ ನೀಡುವವರು ಹೀಗೆ ತಲುಪಬಹುದು. ಹಂಪಿಯ ರಜಾದಿನಗಳಿಗೆ ಪ್ರಸಿದ್ಧ ತಾಣವಾಗಿದೆ. ಪ್ರತಿ ವರ್ಷ ಅನೇಕ ಪ್ರವಾಸಿಗರು ಈ ಸ್ಥಳಕ್ಕೆ ಭೇಟಿ ನೀಡ್ತಾನೆ ಇರ್ತಾರೆ. ಹಂಪಿಯಲ್ಲಿರುವ ಪವಿತ್ರ ಸ್ಥಳಗಳಿಂದ ಆಶೀರ್ವಾದವನ್ನು ಪಡೀತಾರೆ. ವಿವಿಧ ಸ್ಮಾರಕಗಳ ನೋಟವನ್ನು ಆನಂದಿಸ್ತಾರೆ. ನೀವು ಹಂಪಿಯನ್ನ ತಲುಪಿದರೆ ಯಾವುದೇ ಸಮಸ್ಯೆ ಇಲ್ಲದೆ ಈ ಬಡವಿ ಲಿಂಗವ ದೇವಾಲಯಕ್ಕೆ ಭೇಟಿ ನೀಡಿ. ಇನ್ನು ಹಂಪಿಗೆ ವಿಮಾನದ ಮೂಲಕ, ರೈಲು ಮೂಲಕ, ರಸ್ತೆಯ ಮೂಲಕವೂ ತಲುಪಬಹುದು. ವಿಮಾನದ ಮೂಲಕ ಪ್ರಯಾಣಿಸಲು ಹತ್ತಿರದ ಪಟ್ಟಣವಾದ ಬಳ್ಳಾರಿಗೆ ವಿಮಾನ ನಿಲ್ದಾಣದಿಂದ ತಲುಪಿ ಅಲ್ಲಿಂದ ನಾವು ಸರ್ಕಾರಿ ಬಸ್ನಿಂದ ಅಥವಾ ಖಾಸಗಿ ಬಸ್ಗಳಿಂದ ತಲುಪಬಹುದು. ಇನ್ನು ರೈಲು ಮೂಲಕ ಹಂಪಿಯಲ್ಲಿ ಯಾವುದೇ ರೈಲು ನಿಲ್ದಾಣವಿಲ್ಲ. ಆದ್ದರಿಂದ ನೀವು ರೈಲಿನಲ್ಲಿ ಪ್ರಯಾಣಿಸಲು ಬಯಸಿದರೆ ರೈಲಿನ ಮೂಲಕ ಹತ್ತಿರವಾದ ಪಟ್ಟಣವಾದ ಹೊಸಪೇಟೆಗೆ ತಲುಪಿ ನಂತರ ಯಾವುದೇ ಸ್ಥಳೀಯ ಸಾರಿಗೆಯನ್ನು ಬಳಸಿ ಹಂಪಿಯನ್ನು ತಲುಪಬಹುದು. ಹೊಸಪೇಟೆ ಹಂಪಿಯಿಂದ ಕೇವಲ 10 ಕಿಲೋಮೀಟರ್ ದೂರವಿದೆ. ಇನ್ನು ರಸ್ತೆಯ ಮೂಲಕ ಪ್ರಯಾಣಿಸಬಹುದಾದರೆ ಬಸ್, ಕ್ಯಾಬ್, ವೈಯಕ್ತಿಕ ಕಾರು ಅಥವಾ ಯಾವುದೇ ಇತರ ವಾಹನದ ಮೂಲಕ ಪ್ರಯಾಣಿಸಬಹುದು. ಹಂಪಿ ಮೈಸೂರು, ಬೆಂಗಳೂರು ಮುಂತಾದ ಅನೇಕ ನಗರಗಳನ್ನು ಸಂಪರ್ಕಿಸುತ್ತದೆ. ಆದ್ದರಿಂದ ನೀವು ರಸ್ತೆಯ ಮೂಲಕ ಹಂಪಿಯನ್ನು ಸುಲಭವಾಗಿ ತಲುಪಬಹುದು. ಹಾಗಾಗಿ ಬಡವಿಲಿಂಗ ದೇವಾಲಯದ ಬಗ್ಗೆ ನೀವು ತಿಳಿದುಕೊಳ್ಳಬೇಕಾದ ಎಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡಲಾಗಿದೆ. ಹಂಪಿಯ ಅತಿ ದೊಡ್ಡ ಶಿವಲಿಂಗದ ಆಶೀರ್ವಾದವನ್ನು ಪಡೆಯಲು ನೀವು ಹಂಪಿಗೆ ಹೋದಾಗ ಮರೆಯಬೇಡಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಧನ್ಯವಾದಗಳು.